ಒಂದು ಮಾತು ಹೇಳ್ದದ.
ಏನ್ ಸರ?
ಕೃಷ್ಣ ಅರ್ಜುನ ಇಬ್ರು ಕೂಡಿ ವಾಯುವಾರ ಕೊಂಟಾರ ಮುಂಜಾನೆ ಎದ್ದ ಬೆಳಗಿನ ಜಾವಕ್ಕ.
ಹೌದ್. ಹೌದು.
ಹೋಗ್ತಕ್ಕಂತ ಸಮಯದಲ್ಲಿ ಒಬ್ಬ ಭಿಕ್ಷುಕ ಭಿಕ್ಷುಕ ಬಂದಕಿರಂದ, ಯಪ್ಪ ಯಾನಾರೇ ನೀಡ್ರಿ ಅಂದ.
ಏನಾಗ್ಯದ್ರಿಪ್ಪ? ಹೌದ್. ಹಾ. ಹೌದು.
ಯಾನಾರೇ ನೀಡ್ರಿ ಅಂದಾಗ ಮುಂದ ಅರ್ಜುನ್ ಇದ್ದ, ಹಿಂದೆ ಬೆನ್ನಿಗೆ ದೇವರ ಕೃಷ್ಣ ಪರಮಾತ್ಮ ಇದ್ದ.
ಹಾ. ಇದ್ದ.
ಅವಾಗ ಅರ್ಜುನ ವಿಚಾರ ಮಾಡ್ದ, ಏನೋ ಬೇಡ್ಕೋದು ಬಂದದ, ಇವನಿಗೆ ಯಾನ್ರೆ ಕೊಡ್ಬೇಕಂತೇಳಿ ಅವನಲ್ಲಿ ಎಂತ ಕಣ ಬಾವು ಬಂದ.
ಏನತ್ರಿಪ್ಪ? ಹೌದ್. ಬಂದು
ಕೈಯಾಗ ಒಂದ ಎಂಟ ತೊಲಿ ಬಂಗಾರ ಇತ್ತು.
ಹೌದ.
ಏ ಹಿಡಿದನ್ ತಗೋ ಅಂತೇಳಿ ಕೊಟ್ಟ.
ಹೌದ್.
ಆ ಕೊಟ್ಟ ಬಂಗಾರ ಅನಂದಾದ ಭಿಕ್ಷುಕ ಅನಂದಾಗಿ ಹೊಂಟ ಕಬ್ಬೂರ್ ಕಡೆ.
ಹೌದ್. ಹಾ.
ಹಾದ್ಯಾಗ ಹಳ್ಳದ ದಂಡಾಗ ನಿನ್ನಂತವ್ರ ನಾಲ್ಕು ಮಂದಿ ತುಡುಗರಿದ್ರು.
ಇದ್ರು.
ಆ ತುಡುಗರಿದ್ರು. ಆ ತುಡುಗರು ಇವ್ರು ಯಾನ್ ಕೊಟ್ಟಿದ್ ನೋಡ್ರಿಲ್ಲ, ಏನ್ ಮಾಡ್ಬೇಕು?
ಹೌದ್. ಏನ್ರಿ ಸರ?
ನಾಲ್ಕು ಲಗಾಸ್ ಲಗಾಸಿರು, ನಾಲ್ಕು ಲಗಾಸಿದ್ದ ಬಂಗಾರ ಎಲ್ಲ ಕಸ್ಕೊಂಡು ಹೋಗ್ಬಿಟ್ರು ಅವ್ರು.
ಹೌದ. ಆದ್ರು.
ಆ ಹೋಗಾನೆ ಇವ ಮತ್ತೆ ಯಥಾ ಪ್ರಕಾರ ತನ್ನ ಮನೆಗೆ ಹೋದ.
ಹಾ.
ಎಲ್ಲಾ ಇವತ್ತು ಭಿಕ್ಷೆ ಆಗಿದ್ ಕರೆ ನನ್ನ ಹಣಿಬಾರ್ದಾಗಿಲ್ಲ ತಿಳ್ಕೊಂಡು ಗಪ್ಪೆ ಹೋದ.
ಹೋದ.
ಮರುದಿವ್ಸ ಮತ್ತ ಅರ್ಜುನ ಕೃಷ್ಣ ವಾಯುವಿಹಾರಕ್ಕೆ ಹೊಂಟಿದ್ರು.
ಹೌದ್.
ಆ ಸಮಯದಲ್ಲಿ ಮತ್ತಿವ ಬಂದೆ, ಯಾನ್ರೆ ಇದ್ರ ನೀಡ್ರಿ ಅಂತೇಳಿ.
ಬಂದ. ಹೌದ್.
ಅವಾಗ ಅರ್ಜುನ ವಿಚಾರ ಮಾಡ್ದ.
ಏನತ್ರಿಪ್ಪ?
ಏನ್ ಮಾಡ್ದಂದ್ರ, ನಿನ್ನೆ ಬಂಗಾರ ಕೊಟ್ಟಿದ್ದ ಇವನಿಗೆ ಸಾತಾಂಗ್ ಕಾಣಂಗಿಲ್ಲ ಅಂತೇಳಿ ಅವನ ಹಂತ್ಯಾಕ ಒಂದು ದೊಡ್ಡ ರತ್ನದ ಹಳ್ಳಿತ್ರಿ.
ಹೌದು. ಹೌದ್. ಹಾ. ಹೌದು.
ಅದ್ನೊಂದು ರತ್ನದ ಹಳ್ಳ ಕೊಟ್ಟ.
ಹಾ.
ರತ್ನದ ಹಳ್ಳ ಕೂಡ ಇವ ಭಿಕ್ಷುಕ್ ಆನಂದಾದ.
ಹೌದು.
ಅವಾಗ ಹಳ್ಳಿ ಕೃಷ್ಣ ಪರಮಾತ್ಮ ಕಡೆ ಅರ್ಜುನ ತಿರುಗದ, ಕೃಷ್ಣ ಪರಮಾತ್ಮ ನಗಲಿ ಕಟ್ಟಿದ್ದ.
ಹಾ. ಹೌದ್.
ಅವಾಗ ಅರ್ಜುನ ವಿಚಾರ ಮಾಡ್ದ, ಇವನಂತ್ಯಾಕ್ರೆ ಕೊಡುವ ಶಕ್ತಿ ಇಲ್ಲ, ಮತ್ತ ನಾ ಕೊಟ್ಟಿನಿ ಸುಮ್ಮ ಬರ್ಬೇಕ, ಸುಮ್ಮನೆ ನಕ್ಕೋತ ಬೆನ್ನ ಅಂತೇಳಿ ಅವ ಮನಸ್ಸಿನ್ಯಾಗ ಹಂಕಾರ ತೊಟ್ಟ.
ಏನತ್ರಿಪ್ಪ? ಇಲ್ಲ. ಹೌದು.
ಆ ಇವ ಭಿಕ್ಷುಕ ಅದನ್ನ ರತ್ನ ಹಳ್ಳ ಏನ್ ಮಾಡ್ದ, ನಿನ್ನೆ ಈ ಹಾದಿ ಹಿಡಿದು ಹೋಗಿನಿ, ಈ ಹಾದ್ಯಾಗ ಕಳ್ರದಾರ, ಈ ಹಾದಿ ಬಿಟ್ಟು ಬೇರೆ ಹಾದಿಗೆ ಹೋಗ್ಬೇಕಂತೇಳಿ ಹಿಂಗ್ ಹಾಸಿ ತನ್ನ ಮನೆಗೆ ಹೋದ.
ಏನ್ರಿ ಸರ? ಹೌದ್. ಹೋದ.
ಮನೆಗೆ ಹೋಗದಕ್ಕ ಅಡಕಲ್ ಗಡಿಗೆ ಮ್ಯಾಲ ಒಂದು ಮಣ್ಣು ಬಿಂದಿಗಿತ್ತು.
ಇತ್ತು.
ಆ ಮಣ್ಣು ಬಿಂದಿಗ್ಯಾಗ ಅದನ್ನ ಒಗದ ರತ್ನದ ಹಳ್ಳ, ರತ್ನದ ಹಳ್ಳ ಒಗದ ನೆಮ್ಮದಿ ಇತ್ತು.
ಹಾ.
ಚಾಪಿ ಹಾಸ್ಕೊಂಡು ನಿದ್ದೆ ಮಾಡ್ಲಕತ್ತ.
ಹೌದು.
ಆ ಭಿಕ್ಷುಕನ ಹೆಂಡತಿ ಮನ್ಯಾಗಿಂದ ಒಂದು ಮಣ್ಣು ಕೊಡ ತಗೊಂಡ್ ಹಳ್ಳಕ್ ನೀರಿಗೆ ಹೋದಳು.
ಏನ್ ಮಾಡಿದ್ರಿಪ್ಪ? ಹೌದ್.
ಆ ಹಳ್ಳದಾಗ ಕಾಲು ಜಾರಿ ಕೊಡ ಹೊಡಿತಿರಿ. ಅದು ಕೊಡ ಹೊಡಿಯೋಣ ಸೀದಾ ಮನೆಗೆ ಬಂದಳು.
ಹೊಡಿತು.
ಅಡಕಲ್ ಗಡಿಗೆ ಮೇಲೆ ಮಣ್ಣು ಬಿಂದಿಗಿತ್ಲ, ಅದೇ ಮಣ್ಣು ಬಿಂದಿಗೆ ತಲೆ ಮೇಲೆ ಇಟ್ಕೊಂಡು ಹಳ್ಳಕ್ ಹೋದಳು.
ಹೌದ್. ಹೌದ್.
ಒಳಗ್ ಗೊಳ ಗೊಳ ಮಾಡ್ಲಾಕತ್ತಿತ್ತು.
ಗೋಟೆ ಗತೆ ಅಳಗಾಡ್ತದ.
ಹಾ, ಯಾವೇ ಹುಡುಗರು ಯಾರು ನಮ್ಮ ಪಾರುಗಳು ಏನೋ ಒಳಗ್ ಕಲ್ಲಿಗಿಲ್ಲ ಏನೋ ಗೋಟೆ ಗಿಟ್ಟೆ ಹಾಕ್ಯಾವ ಅಂತೇಳಿ ಹೆಣ್ಮಗಳ ನೀರ್ ತುಂಬಿಕಿರ ಗಸಗನೆ ಹಳದಾಗ ಬರಿಕಿ ಬಿಟ್ಟಳು.
ಹೌದ್. ಹೌದು. ಹೌದ.
ಹಳದಾಗಿನ ಮೇನ್ ಬಂದ ಆ ರತ್ನ ಹಳ ನುಂಗಿ ಬಿಟ್ಟು.
ಹೌದಾ?
ಯಥಾ ಪ್ರಕಾರ ಮರುದಿವ್ಸ ಶಿವ ಮುಂಜಾನೆ ಮತ್ತ ಅವಾಗ ಮನಿಗೆ ಹೆಂಡತಿ ಬರಾಣ ಹೆಂಡತಿ ಕೇಳ್ತಾನ, ಏ ಆ ಕೊಳ್ಳಾಗ ಒಂದ ಇದ್ರಾಗ ಕೊಡದಾಗ ಒಂದ ರತ್ನ ಖಚಿತವಾಗಿರ್ತಕ್ಕಂಥ ಅಮೂಲ್ಯ ವಸ್ತು ಇತ್ತು, ಅದನ್ನ ಯಾನ್ ಮಾಡಿದ ಕೇಳ್ದ.
ಹಾ. ಏನತ್ರಿಪ್ಪ? ಕೊಡದಾಗ ಹೌದ್.
ಅದ್ರೆ ಯಾನ್ ಮಣ್ಣಿತ್ತು, ಒಂದು ಗೋಟೆದ ಗತಿ ಇತ್ತು, ಹಳದಾಗ ಡಬ್ ಹೊಡೆದೆ ಅಂದಳಕಿ.
ಹೌದಾ?
ಸೋ ನಿನ್ನ ಹಣಿಬಾರ್ದಾಗ ಹಿಂಗೆ ಇತ್ತಂದ.
ಹಾ.
ಮತ್ ವಿಚಾರ ಮಾಡಿ ಮರುದಿವ್ಸ ಹೋದ.
ಹೋದ.
ಹೋಗೋದಕ್ಕ ಮತ್ತ ಕೃಷ್ಣ ಅರ್ಜುನ ಬರ್ತಿದ್ರಲ್ಲ, ಅವಾಗ ಅರ್ಜುನ ತಿಳ್ಕೊಂಡ, ಈ ಮಗನ ದಿನ ಪದ್ಧತಿ ಇದ್ದಂಗ ಕಾಣ್ತದ.
ಹಾ. ಏನತ್ರಿಪ್ಪ? ಹೌದ್.
ಮನಿ ಬಂಗಾರ ಕೊಟ್ಟ, ನಿನ್ನೆ ರತ್ನ ಹಳ್ಳ ಕೊಟ್ಟ, ಆದ್ರೂ ಇವ ಭಿಕ್ಷೆ ಬಿಡದ್ ಬಿಟ್ಟಿಲ್ಲ.
ಹಾ. ಹೌದು. ಹಾ.
ಇವಂಗ್ಯಾನ್ ಕುಡ್ದು ಬ್ಯಾಡ ಅಂತೇಳಿ ಇವ ಮುಂದ ಹೊಂಟ.
ಹೌದ್.
ಕೃಷ್ಣ ಪರಮಾತ್ಮ ಹಿಂದೆ ಬೆನ್ನಿಗೆದ್ಲ.
ಹೌದ್.
ಕೃಷ್ಣ ಪರಮಾತ್ಮ ಆ ಕಡೆ ಈ ಕಡೆ ಕೈಯಾಡ್ಸ್ದ.
ಹೌದು.
ಒಂದ ದುಡ್ಡಿತ್ರಿ ತಾಮ್ರದ್ದು.
ಹೌದ್.
ಆ ತಾಮ್ರದ ದುಡ್ಡು ಕೊಟ್ಟ.
ಹೌದ್.
ಕುಡಾಣ ಕೃಷ್ಣ ಪರಮಾತ್ಮ ನೋಡಿ ಅರ್ಜುನ್ ನಗ್ಲಾಕತ್ತ ಮತ್ತ.
ಏನತ್ರಿಪ್ಪ?
ಇವನಿಗೆ ಬಂಗಾರ ಕೊಟ್ಟ, ರತ್ನ ಹಳ್ಳ ಕೊಟ್ಟ.
ಹೌದ್. ಹೌದ್.
ಅವಾಗ ನಗ್ತಿದ್ದ, ನಿಂದ ಬರೇ ಒಂದು ತಾಮ್ರ ದುಡ್ಡು ಅವಂಗ್ಯಾನ್ ಆಗುದತ್ತಿದ್ದಿವ.
ಹೌದಾ?
ಯಾರು? ಅರ್ಜುನ.
ಅರ್ಜುನ.
ಅವಾಗ ಕೃಷ್ಣ ಹೇಳ್ತಾನ, ಅವನು ಭೋಗದಾಗಿದ್ದಂಗ ಆಕೈತ್ ನಡಿ ಅಂದ.
ಏನತ್ರಿಪ್ಪ? ಹೌದಾ?
ಹೋಗುದ್ರಾಗ ಏನಾಯ್ತು?
ಏನ್ರಿಪ್ಪ?
ಆ ಹಳ್ಳದ ದಂಡಿಲೆ ಮೀನುಗಾರ ಬಂದ ಬಲಿ ಹಾಕಿದ್ದ.
ಹಾ.
ಬಲಿಯಾಗ ಮೀನ್ ಬಿದ್ದಿತ್ತು.
ಹಾ.
ಆ ಮೀನ ಹಿಡ್ಕೊಂಡು ಇವ ಮಾರ್ಲಾಕ್ ತರ್ತಿದ್ದ. ಮೀನ್ ಪಕ್ಕ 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 ಬಾಯಿ ಬಿಡ್ಲಾಕತ್ತಿತ್ತು.
ಹೌದಾ?
ಅವಾಗ ಮೀನುಗಾರ ಇವ ಕೇಳ್ತಾನ ಭಿಕ್ಷುಕ, ಏ ತಮ್ಮ, ಆ ಮೀನಿನ ಪ್ರಾಣ ಹೊಂಟದ, ಆ ಮೀನಿನ ಪ್ರಾಣ ಹೊಂಟದ, ಅದನ್ನು ಹೊಳೆಯಾಗಿ ಬಿಡು, ಹಳದಾಗಿ ಬಿಡು, ತನ್ನ ಜೀವನ ಉಪದೇಶ ಮಾಡ್ಕೊತ ಹೋಗ್ತದ ಅಂದಾಗ ಅವ ಮೀನುಗಾರ ಹೇಳ್ತಾನ, ಇದನ್ನ ಹೊಳ್ಯಾಗ ಹೊಳ್ಳಿ ಬಿಡ್ಲಾಕ್ ಹಿಡಿದಿಲ್ಲ, ನನ್ನ ಉಪಜೀವನದ, ಈ ಉಪಜೀವನ ಸಾಗಿಸಬೇಕಾಗ್ಯದಪ್ಪ, ನಿನಗ ಅದ್ರ ಮ್ಯಾಲ ಅಂತಃಕರಣ ಇತ್ತಂದ್ರ ಒಂದು ತಾಮ್ರದ ದುಡ್ಡು ಕೊಡು, ಬೇಕಾದ್ರೆ ನೀನ ಏನ್ ಮಾಡ್ತಿ ಮಾಡಂದ.
ಏನತ್ರಿಪ್ಪ? ಓ. ಹೌದ್. ಹೌದ್. ಹಾ. ಏನತ್ರಿಪ್ಪ? ಹಿಡ್ದಿಲ್ಲ. ಹೌದ್. ಹೌದು ಬಾ. ಹಾ. ವೈ ಅಂದ ಅದನ್ನ.
ವೈ ಅಂದ.
ಹೌದ್.
ಯಾಕಲ್ಲಕ್ಕಂದ ಅದೇ ಕೃಷ್ಣ ಪರಮಾತ್ಮ ಕೊಟ್ಟಿರ್ತಕ್ಕಂಥ ತಾಮ್ರದ ದುಡ್ಡು ತೆಗೆದು ಆ ಮೀನುಗಾರರ ಕೈ ಕೊಟ್ಟ.
ಹೌದ್.
ಮೇನ ತಗೊಂಡ, ಪಕ್ಕ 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 ಬಾಯಿ ಬಿಡ್ಲಾಕತ್ತಿತ್ಲ ಮೇನ.
ಹಾ. ಹೌದು.
ಏನೋ ಇದ್ರ ಗಂಟ್ಲಾಗ ಏನೋ ಸಿಕ್ಕಂಗ ಕಾಣ್ತೈತೆ ಹೇಳಿ ಬಟ್ ಹಾಕದ.
ಹೌದ್.
ರತ್ನ ಹಳ್ಳ ಹೊರಗೆ ಬತ್ರಿ.
ಹೌದು.
ರತ್ನ ಹಳ್ಳ ಹೊರಗೆ ಬರೋಣ ಇವ ಭಿಕ್ಷುಕತಾನ, ಮುಜ್ಕೋ ಮುಜೆ ಮಿಲ್ಗೈ ಅಂದ್ ಬಿಟ್ಟಿವ.
ಏನತ್ರಿಪ್ಪ? ನನಗ್ ತಿಳಿಲಿಲ್ಲಪ್ಪ ಇದು.
ನಂದು ನನಗ್ ಸಿಕ್ತಂದ.
ಹೌದ್.
ಆ ತುಡುಗರು ಏನ್ ಹೊಡೆದಿದ್ರಲ್ಲ ಅವರು ಅಲ್ಲೇ ಇದ್ರ ಹಾದ್ಯಾಗ.
ಹೌದಾ?
ಹಳ್ಳ ದಂಡ ಇವ್ರು ತಿಳ್ಕೊಂಡ್ರು, ನಮ್ಮ ಪತ್ತ ಹತ್ತು ಕಾಣಿಸ್ತೈತಿ, ಪತ್ತ ಹತ್ತೈತಿ ಕಾಣಿಸ್ತೈತಿ ಅಂದಾಗ ಏನ್ ಮಾಡ್ರು, ಆ ತಗೊಂಡಿರ್ತಕ್ಕಂತ ಬಂಗಾರ ತಂದು ಇವನಿಗೆ ಕೊಟ್ರು.
ಏನತ್ತ? ಹಾ. ಕೊಟ್ರು.
ಅದಕ್ಕೆ ನೀನ್ ಒಲಿದರೆ ಕೊರಡು ಕೊದರುವುದಯ್ಯ, ನೀನ್ ಒಲಿದರೆ ಬರಡು ಹೈನಾಗುವುದಯ್ಯ.
ಅಯ್ಯ ಅಯ್ಯ.
ಭಗವಂತನ ಕೃಪೆ ಆಯ್ತಾರ ಬೇಕಾದನ್ನ ಮಾಡ್ಲಿಕ್ಕೆ ಬರ್ತದ ನಮ್ಮ ಅನ್ನ ಆತ್ಮೀಯ ಬಂಧುಗಳೇ.
ಹಾ. ಹೌದು.
ದೇವರಲ್ಲಿ ಇಂಥ ಶಕ್ತಿ ಅದ.
ಅದ.
ಆ ದೇವರಂದ್ರೆ ಏನು?
ಏನ್ರಿಪ್ಪ?
ದೇಹ ಇರ್ಲಾರ್ದವ, ವ ಅಂದ್ರ ವರ್ಣ ಇರ್ಲಾರ್ದವ, ರು ಅಂದ್ರ ರೂಪ ಇರ್ಲಾರ್ದವ, ಅಣು ರೇಣು ತೃಣಕಾಷ್ಟದಲ್ಲೇ ತುಂಬಿ ತುಳುಕಿರ್ತಕ್ಕಂತ ಭಗವಂತ, ಜಗತ್ತಿಗೆ ಅನ್ನ ಹಾಕ್ತಕ್ಕಂತ ಭಗವಂತ.
ಹೌದ್. ಹೌದ್. ಹೌದ್.
ಜಗತ್ತಿನಾಗ ಎಲ್ಲಾಗ್ನೂ ಒಂದು ಮಾತು ಹೇಳ್ದದ.
ಏನ್ರಿ ಸರ?
ಲೌಕಿಕ ಒಳಗ ಈ ಸದ್ದ ತ್ವಾಟ ಐತಿ ನಮ್ಮ ಹಿರೇಕುರವ್ರ ಬಂಧುಗಳ ತ್ವಾಟ.
ಹೌದು. ಹೌದಾ?
ಈ ತ್ವಾಟದಾಗ ಮೆಣಸಿ ಗಿಡ ಹಚ್ಚಾರ, ಬದ್ನಿ ಗಿಡ ಹಚ್ಚಾರ, ಕುಂಬಳಕಾಯಿ ಹಚ್ಚಾರ, ನಿಂಬಿ ಗಿಡ ಹಚ್ಚಾರ, ಹಾಗಲಕಾಯಿ ಹಚ್ಚಾರ, ಕಬ್ಬು ಹಚ್ಚಾರ.
ಹೌದ್. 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 ಹಚ್ಚಾರ್ ಹಚ್ಚಾರ್.
ನೀರ್ಯಾನ್ ಬ್ಯಾರೆ ಬ್ಯಾರೆ ಬಿಟ್ಟಾರ?
ಏನಿಲ್ರಿಪ್ಪ, ಒಂದೇ.
ಒಂದೇ ನೀರದ, ಅದರ ಗುಣಧರ್ಮ ಪ್ರಕಾರ ಅದು ಬೆಳೆದದ.
ಹೌದ್.
ಮೆಣಸಿಕಾಯಿ ಖಾರ ಆಗ್ಯದ, ಹಾಗಲಕಾಯಿ ಕೈನಿ ಆಗ್ಯದ, ಕಬ್ಬು ರುಚಿನೇ ಆಗ್ಯದ.
ಹೌದ್.
ಹಿಂಗ ದೇವರ ಸಮಸ್ತವಾಗಿರ್ತಕ್ಕಂತ ಭಗವಂತ ಎಲ್ಲಾರಿಗೂ ಒಂದೇ ರೀತಿದಾನ.
ಅದನ್.
ದೇವರಲ್ಲಿ ಇಂಥ ಅಗಾಧವಾದ ಶಕ್ತಿ ಅಲ್ಲ ಅನ್ನತಕ್ಕಂತ ಮಾತನ್ನು ಹೇಳಿಕೊಂಡು ಮುಂದ ಭಕ್ತನ ಪಾಲ ಅಂತಕ್ಕಂಥ ಮತ್ತೆ ಮುಂದಿನ ಅಧ್ಯಾಯದಲ್ಲಿ ಸರ್ಜೋಡಿ ಸಂಘದವರು ಬಿಡಿಸ್ತಾರ.
ಹೌದ್. ಹೇಳಿಕೊಂಡು ಹೌದು.
ನಮಗೊಂದು ಮಾತು ಕೇಳ್ಯಾರ ಅವ್ರು.
ಏನಪ್ಪಾ ಅದು ಮಾತಾ?
ಏನ್ ಕೇಳ್ಯಾರ ಅಂದ್ರ, ಹಾಲ ಮತದ ಮಟ್ಟ ಮನಿ ಒಳಗ ಬೀರದೇವರ
ಏನ್ ಸರ? ಹೌದ್.
ಹಾ.
ಬೀರಪ್ಪ ತಾರ, ಬೀರದೇವರ ತಾರ, ಬೀರಲಿಂಗೇಶ್ವರ ತಾರ, ಬೀರ್ಲಿಂಗನು ಅತ್ತಾರ, ಬೀರ ಸಿದ್ಧನು ಅತ್ತಾರ.
ಹೌದ್. ಹಾ. ಹೌದ್. ಬೀರ್ ಸಿದ್ಧನತ್ತಾರ. ಹೌದ್.
ಹಿಂಗೆಲ್ಲಾ ವರ್ಣೆಗಳ ಆಗ್ಬೇಕಾದ್ರೆ ಯಾವ್ಯಾವ ಜಾಗದಾಗ ಏನೇನ್ ಆಗ್ಯದ ಅಂತ ಕೇಳ್ಯಾರ.
ಹೌದಾ?
ಬಹಳ ಒಳ್ಳೆ ಮಾತು ಕೇಳ್ಯಾರ.
ಒಳ್ಳೆ ಮಾತ.
ಉಭಯ ತಂಡದವ್ರಿಗೆ ನಮ್ಗೆ ಎಷ್ಟೇ ಗುರುನಾಥ ಗುರು ಬುದ್ಧಿ ಕೊಟ್ಟಲ್ಲ ಅಷ್ಟನ್ನ ಪ್ರತಿಪಾದನೆ ಮಾಡ್ಬೇಕಾಗ್ಯದ.
ಹೌದ್ ಹೌದ್.
ಹೆಂಗ?
ಹೆಂಗ್ರಿಪ್ಪ?
ಪ್ರಪ್ರಥಮದಲ್ಲಿ ಸಮುದ್ರ ಮಥನ ಮಾಡ್ತಕ್ಕಂತ ಸಮಯದಲ್ಲಿ ಸಮುದ್ರ ದಂಡಿಲೆ ಕುತ್ಯಾನ ಮಾಡಿದ ಬೀರಪ್ಪ ಆ ಜಲ ಪ್ರಾಣಿಗಳಿಗೆ ಅನ್ನ ಹಾಕದ, ಸಕ್ರಿ ಬೀರ್ದ.
ಹೌದ್. ಹೌದು. ಏನ್ರಿ ಸರ? ಹೌದ್. ಹೌದ್.
ಅವಾಗ ದೇವಾನು ದೇವತೆಗಳ ಕೂಗಿ ಕರೆದ್ರು.
ಏನತ್ತ?
ಯಾವಾಗ ಈ ಜಲ ಪ್ರಾಣಿಗಳಿಗೆ ಅನ್ನ ಹಾಕ್ಯಾನಲ್ಲ, ಬೀರಿ ಬೀರಿ ಅವನೇ ಬೀರಪ್ಪ ಅಂತ ಹೇಳಿ ಕೂಗಿ ಕರೆದಾರ.
ಹಾ. ಹೌದಾ?
ಹೆಸರು ಇಲ್ಲಿ ಉದಯ ಆಯ್ತು, ಉದಯ ಆಯ್ತು.
ಬೀರಪ್ಪ ಉದಯ ಆಯ್ತು. ಹೌದ್.
ಮುಂದ ಜಗದ್ಗುರು ರೇವಣ ಸಿದ್ದೇಶ್ವರ ಸಂಚಾರ ಮಾಡುತ್ತಾ ಬಂದ.
ಹಾ. ಬಂದು
ಬೀರಪ್ಪನಿಗೆ ಲಿಂಗ ಕಟ್ಟದ.
ಹೌದ್.
ಯಾವಾಗ ಕೊಳ್ಳಾಗ ಲಿಂಗ ಕಟ್ಟದ, ಬೀರಲಿಂಗ ಅಂತೇಳಿ ನಾಮಕರಣ ಬಂತು.
ಹಾ. ಹೌದ್ ಹೌದ್.
ಇನ್ನ ಬೀರೇಶ್ವರ ಯಾವಾಗ ಆದ?
ಯಾವಾಗ್ರೀ ಸರ?
ಇದೇ ಈಗ ನಾವು ಮಾರ್ಗ ನಡೆದ ನಿನ್ನೆ ರಾತ್ರಿ ಹಿಡಿದು ಹಬ್ಬದ ಕಾರ್ಯದ ಮಾರ್ಗ ನಾವು ಕಟ್ ಮಾಡಿಲ್ಲ, ಅದನ್ನ ಮತ್ತೆ ಹೊಸಾದ ಹಚ್ಚಿಲ್ಲ, ಏನು ಚಂಜಿ ಮಾಡಿ ಹೆಚ್ಚಿಲ್ಲ.
ಹಾ.
ಇನ್ನು ಮುಂಜಾನೆ ಸಂಜೆ ಆರತಿ ಆಗೋರಿಗೆ ಅದೇ ಮಾರ್ಗ ಏಕೆ ಹೊಕ್ಕದ್ ನಮ್ದು.
ಹೊಕ್ಕದ.
ಹೌದಾ?
ಹೌದ್.
ಅದಕ್ಕ ಮಾರ್ಗ ಹಾಡೋರಿಗೆ ಬೆಲೆ ಅದ.
ಹೌದ್.
ಅದಕ್ಕ ಬೀರೇಶ್ವರ ತೆವಾ ಕರೆದ್ರು.
ಏನ್ ಸರ? ಯಾವಾಗ್ರಿಪ್ಪ?
ಮೂರರ ಕಲ್ಲದ ದೇವಿ ಮ್ಯಾಲ ಮುಂಗಿ ಪಟ್ಟಣದ ಕೇಸು ರಾಜನ ಮೈಯಾಗ ಮಾರೋಗ ನಿವಾರಣೆ ಮಾಡ್ತಕ್ಕಂತ ಸಮಯದಲ್ಲಿ ದೇವರ ಜೋಡಿ ಇರ್ತಕ್ಕಂತ ದೇವರ ಗೆಳೆ ಬಪ್ಪ ನಾವುತ್ತಿ ಆಗಿರ್ತಕ್ಕಂತ ಸಮಯದಲ್ಲಿ ಅವಾಗ ಏನ್ ಬೇಕಾಯ್ತು?
ಹೌದ್. ಹೌದ್. ಹಾ. ಹೌದ್. ಏನ್ರಿಪ್ಪ?
ಪಂಚಡಂಗಿ, ವಾಯಿ ಗಂಗಾಳ, ರುಮ್ಮು ಚೂರಿ, ಕಾಸಿಲಿಂಗ ನಿರ್ಮಾಣ ಆಗ್ಬೇಕಾಗಿತ್ತು. ಆ ಕಾಸಿಲಿಂಗ ಈಶ್ವರಲಿಂಗ ಯಾವಾಗ ನಿರ್ಮಾಣ ಆಗಿ ಬೀರಪ್ಪನ ಕೈಯಾಗ ಬಂದ್ಲ, ಬೀರೇಶ್ವರ ಅಂತ ಹೇಳಿ ನಾಮಕರಣ ಬಂತು.
ಹೌದಾ? ಹೌದ್. ಹೌದಾ?
ಮುಂದ ಕುಂಬಿರಾಯರ ಪಟ್ಟಣ ಜಂಬಿಗಿನಾಳ ಜಮಖಂಡಿಗೆ ದುಷ್ಟ ಕ್ವಾಣೇಶ್ವರ ಹವಳಿ ಕೊಡ್ತಿದ್ದ.
ಹಾ. ಹೌದ್. ಹೌದ್. ಹೌದ್.
ಅಂತ ಕ್ವಾಣೇಶ್ವರನ ಮರ್ದನ ಮಾಡಿದಕ್ಕಾಗಿ ಖರೇ ದೇವರ ಅಂತೇಳಿ ನಾಮಕರಣ ಬಂತು.
ಹಾ. ಹೌದ್.
ಹೌದಾ?
ಹೌದ್.
ಇದಷ್ಟೇ ಅಲ್ಲ, ಬೀರಪ್ಪಗಿನ ಬಹಳಷ್ಟು ಹೆಸರದಾವ್.
ಮತ್ತೇನ್ರಿಪ್ಪ? ಅದಾವ್.
ವಾಸ್ಯಾಗ ವಾಸಿಕ ಅನ್ನತ್ತಾರ, ಮಡ್ಡಿಯಾಗ ಮಡ್ಡಿ ಸಿದ್ದತ್ತಾರ.
ಹಾ. ಹೌದ್.
ಹಾ, ಇಲ್ಲಿ ಎಲ್ಲಿ ಎಕ್ಸಂಬಾಕ್ ಬರೇ ಎಡವಿದಕ್ಕಾಗಿ ಎಡವಾಳ ಸಿದ್ಧ ಎಕ್ಸಂಬ ಬೀರಪ್ಪಗ್ಯಾನ.
ಎಲ್ರಿಪ್ಪ? ಹೌದ್.
ಭುವನದೊಳು ಮುತ್ತಲ ಕೋಡಿ ಶಮ್ನಾ ಅಮೀರ ಮಾಸಾಪ್ತಿ ದೇವಿ, ಹಿಂಗೆಲ್ಲಾ ಕೂಡಿ ವಿಷಯಗಳ ಬಹಳಷ್ಟು ಅದಾವ.
ಹೌದ್.
ನೀವು ಕೇಳ್ತಕ್ಕಂತ ಪ್ರಶ್ನೆಗೆ ನನ್ನ ಗುರುಗಳು ನನಗೆ ಮತ್ತಿಗೆ ಮೆಟ್ಟಿರ್ತಕ್ಕಂತ ವಿಷಯನ ಪ್ರತಿಪಾದನೆ ಮಾಡಿರಿ.
ಅದಾವ. ಹೌದ್.
ಇನ್ನ ಉಭಯ ತಂಡದವರು ನಮಗೊಂದು ಕೇಳ್ಯಾರಂದ್ರ ಅವ್ರಿಗೆ ಮಠ ಮನ್ಯಾಗ ಇರ್ತಕ್ಕಂಥದೇ ಕೇಳಬೇಕಾಗ್ಯದ.
ಏನ್ರಿಪ್ಪ ಅದು ಮಾತಾ?
ಏನು ಬಹಳ ದೊಡ್ಡದಿಲ್ಲ ವಿಷಯ.
ಏನ್ರಿ ಸರ?
ಹೆಂಗದಂದ್ರ ಈಗ ಅಮೋಘ ಸಿದ್ಧ ಮುತ್ಯಾನ ಕರ್ಕೊಂಡಾರ, ಗುಡ್ಡದ ಒಡೆಯನ್ನ ಕರ್ಕೊಂಡಾರ, ಜಾಲಿಗೆ ಇದು ಜಾಲಗಿರಿ ಒಡೆಯನ್ನ ಕರ್ಕೊಂಡಾರ, ತಾಯಿ ಶಿಲೆವಾಯಿನು ಬಂದಾಳ, ಹಿಂಗ ಲಕ್ಷ್ಮೀ ದೇವಿನ ಬಂದಾಳ, ಕಬ್ಬೂರ್ ಸಿದ್ಧ ಬಂದಾರ, ಎಲ್ಲಾರು ಬಂದಾರ.
ಹೆಂಗ್ರಿಪ್ಪ? ಹೌದ್. ಹೌದ್. ಬಂದಾರ.
ಇದಕ್ಕ ಹಿರೇ ಕುರುಬವ್ರವ್ರ ಹಬ್ಬ ಆತಾರ, ಇದಕ್ಕ ಒತ್ತಾಟಿ ವಾಲ್ಗತ್ತಾರ, ಹಿರೇ ಕುರುಬರ ದೊಡ್ಡ ಹಬ್ಬ ಅತ್ತಾರ.
ಹೌದ್. ಹೌದ್. ಹಾ.
ಹಿಂಗ ಎಲ್ಲಿ ಗುಡ್ಡದ ಹತ್ರ ಇರ್ತಕ್ಕಂತ ಇಟ್ಟಂಗ್ಯಾಳ ಗ್ರಾಮಕ್ಕೆ ಅಮೋಘ ಸಿದ್ಧ ಬಂದ ನಿತ್ತಾನ.
ಹೌದಾ? ಎಲ್ಲಿ ಸರ? ಹೌದ್.
ಅಮೋಘ ಸಿದ್ಧನ ಮನಿ ಕರ್ಕೊತಾರ.
ಹೌದ್.
ಮನಿ ಕರ್ಕೊಂಡ ಮಾಯವನು ಮುದ್ದೂಟ ಅಂತೇಳಿ ಊಟ ಕೊಡ್ತಾರ.
ಹೌದಾ?
ಅಮೋಘ ಸಿದ್ಧ ಮುತ್ಯಾನ ಕರ್ಕೊಂಡು ಒಳಗ ಗದ್ದಿಗೆ ಮೇಲೆ ಕುಂಡ್ಸ್ಯಾರ.
ಹಾ.
ಮಾಯವನು ಮುದ್ದೂಟ ಅಂತೇಳಿ ಊಟ ಕೊಡ್ತಾರ. ಅದು ಯಾವ ಸಮಾಜದವ್ರು? ಆದಿ ಬಣಜಿಗರ್ ಸಮಾಜದವ್ರು.
ಹೌದಾ?
ಅವ್ರ ಅಡ್ಡಿ ಹೆಸರು ತಂಗಡಿ. ಮತ್ತು ತಂಗಡಿ ಆಗೋಳ ಮನೆತನಕ ಮಾಯವನು ಮುದ್ದುಟ್ಟ ಅಂತೇಳಿ ಅಮೋಘಸಿದ್ಧ ಮುತ್ತೆ ಒಳಗೆ ಕೂತಿರ್ತಾನ.
ಹೌದ್. ಹೌದ್.
ಆ ಮಾಯವನು ಮುದ್ದುಟ್ಟ ಅಂತೇಳಿ ಊರಿಗೆ ಡಂಗ್ರ ಹೊಡಸ್ತಾರ, ಊರಿಗೆ ಭಿನ್ನ ಕೊಡ್ತಾರ.
ಹೌದ್.
ಇದು ಮಾಯವನು ಮುದ್ದುಟ್ಟ ಅಮೋಘಸಿದ್ದನ್ನ ಕರ್ಕೊಂಡು ಊಟ ಕೊಡ್ಬೇಕಾರ ಯಾನ್ ಸಂಬಂಧ ಇತ್ತು ಅಥವಾ ಏನ್ರಿ ಮಾತು ಗಿತ್ತಾಗಿತ್ತು, ಇಂಥದೊಂದು ವಿಷಯ ಕೇಳಿದೆವು.
ಹಾ. ಹೌದು. ಹೌದು. ಹಾ.
ಅದು ಎದರಿಂದ ಆಗ್ಯದ ಅಂತಕ್ಕಂಥ ಮಾತನ್ನು ಉಭಯ ತಂಡದವ್ರು ಹೇಳ್ತಾರ.
ಹೇಳ್ತಾರ.
ನನ್ನ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಬಹಳಷ್ಟು ಹಬ್ಬದಿಂದ ಕೂಡಿರಿ.
ಹಾ. ಕೂಡಿರಿ.
ಜಾತ ಜೊತೆ ಜಕ್ಕಪ್ಪ ಮಾಳಪ್ಪ ಯಾರು ಇನ್ನ ಸಣ್ಣವ್ರದಾರ.
ಹೌದ್. ಯಾರ್ರಿಪ್ಪ? ಹೌದ್.
ಸಣ್ಣವ್ರಿರ್ತಕ್ಕಂಥ ಸಮಯದಲ್ಲಿ ಸೊನ್ನಾರಿ ಸಿದ್ಧಬೈರಿ, ಸೊನ್ನಾರಿ ಗ್ರಾಮಕ್ಕೆ ಯಾರ ಹತ್ರ ಹೋದ ಸೋಮರಾಯಗೌಡ ಸೊನ್ನಾರಿ ಸಿದ್ಧಬೈರಿ ಅಂತ ಹೋಗಿ ಆ ಬೆಳ್ಳಕ್ಕೆಂತ ಬೆಳ್ಳಾನ ಕಿಲ್ಲಾರ್ ಹಿಂಡು ನೋಡಿ, ಗುರುನಾಥ ಈ ಕಿಲ್ಲಾರ್ ಹಿಂಡು ನಮಗ್ ಕೊಡು ಅಂದ.
ಹೌದ್. ಯಾರ್ತ್ರಿಪ್ಪ? ಹೌದ್. ಹಾ. ಆ. ಹೌದ್.
ಕಿಲ್ಲಾರ್ ಸಲುವಾಗಿ ಬಾಳ ಮಂದಿಗೆ ದಕ್ಕಿಲ್ಲ.
ದಕ್ಕಿಲ್ಲ.
ಬ್ಯಾಡ ಸೋಮರಾಯ ಕಿಲ್ಲಾರ್ ಒಯ್ಬ್ಯಾಡತ್ತಿದ್ದ.
ಹಾ.
ಇಲ್ಲ ಗುರುನಾಥ, ಕಿಲ್ಲಾರ್ ಸಲುವಾಗಿ ಬೇಕಾದಂತ ಕಷ್ಟ ಬರಲಿ, ಕರಾರ ಪತ್ರ ಬರೆದು ಕೊಡ್ತೇವೆ.
ಹಾ. ಹೌದ್.
ಕರಾರ ಪತ್ರ ಬರೆದು ಕೊಟ್ಟು ಗುರುವಿನ ಕಡೆ ಕಿಲ್ಲಾರ ಇಸ್ಕೋಬೇಕಾದ್ರೆ ಗುರು ಹೇಳ್ತಿದ್ದ, ಸುಖದ ಕೊಳಲು ಕೊಡ್ತಾ, ದುಃಖದ ಕೊಳಲು ಕೊಡ್ತಾ, ಎಲ್ಲಾ ಕೊಡ್ತಾರ ಕರೆ ಕಿಲ್ಲಾರ್ ಒಯ್ಬೇಡ ಅಂತ ಹೇಳ್ತಿದ್ದ.
ಕೊಟ್ಟು ಏನತ್ತಪ್ಪ? ಹೌದ್. ಹೌದ್.
ಗುರುವಿನ ಮಾತಕ್ಕೆ ಮೀರಿ ಕೆರೆ ಕಿಲ್ಲಾರ್ ತಗೊಂಡ್ ಬಂದ.
ಹಾ.
ಕಿಲ್ಲಾರ್ ತಂದಿದ್ದಕ್ಕಾಗಿ ಮುಂದೆ ಬಾರಾಮತಿ ಗೌಡ್ರಿಗೆ ಯಾವ ರೀತಿ ಹೈರಾಣ ಆಯ್ತು ಅಂತಕ್ಕಂಥದ್ದು.
ಹೌದು. ಹೌದ್.
ಸಂಜೆ ಮಾಡಿ ರಾತ್ರಿ ಮಾಳಿಂಗ್ರೆಯಿಂದ ಹಾಡ್ರಿ ಅಂದ್ರು. ಅವಾಗ ಸಂದಿಗೆ ಹಚ್ಕೊಂಡೆಲ್ಲ ಹೊಂಟಿದೀವ.
ಹಾಡ್ರಿಂದವೇ. ಹಾ.
ಇನ್ನ ಮ್ಯಾಲ ಹೇಳ್ಯಾರ ಸರ್, ಹೆಂಗೆ ಆಗ್ಬೇಕಾದ್ರೆ ವಿಷಯ ಹಾಡಿಕೆ ಹೆಂಗ್ರ ಚಕಮಿಕಿ ಕಟ್ಟದಂಗ ಸುವಾಸನೆ ಹೊರಗೆ ಬೀಳ್ಬೇಕಂತ ಹೇಳ್ಯಾರ.
ಏನತ್ರಿಪ್ಪ? ಹಾ. ಹೌದಾ? ಹಾ.
ಅದಕ್ಕೆ ಯಾವ ರೀತಿ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪರು ಸಣ್ಣವರಿದ್ದಾಗ ಅಕ್ಕ ತಂಗಿಯರ ಅಗಲು ಅಂತ ಯಾಳಿ ಬತ್ತು ಏಳ್ನೂರು ಕಿಲ್ಲಾರ್ ಸಲುವಾಗಿ ಯಾವ ರೀತಿ ಹೈರಾಣ ಆಯ್ತು ಅಂತಕ್ಕಂಥದ್ ನಾಲ್ಕು ನುಡಿ ಚಾಲ ಹಾಡಿ ಮತ್ ನಮ್ಮ ಕಲಾ ಸರ್ಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದ.
ಹಾ. ಬತ್ತು. ಆಯ್ತು. ಹಾಡಿ. ಹಾಕದ.
ಸಭಾದವ್ರು ತಾವೆಲ್ಲರೂ ಶಾಂತಿಯಿಂದ ಆಲಿಸ್ತಕ್ಕಂಥ ಮಾತನ್ನು ಹೇಳಿಕೊಂಡು ಆ ನಮ್ಮ ಮಾತಿಗೆ ವಿರಾಮ ಕೊಟ್ಟು ಚಾಲ್.
ಹೌದ್.